ಮುತ್ತಪ್ಪ ರೈ ಜನ್ಮದಿನದ ಪ್ರಯುಕ್ತ ಬಡ ರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಣೆ. ಸಿಂಧನೂರು ಜಯ ಕರ್ನಾಟಕ ಸಂಘಟನೆಯ ಸಂಸ್ಥಾಪಕರಾದ the ಮುತ್ತಪ್ಪ ರೈ ಜನ್ಮದಿನದ ಪ್ರಯುಕ್ತ ಸಂಘಟನೆಯ ಜಿಲ್ಲಾ ಕಾರ್ಯಾಧ್ಯಕ್ಷರಾದ ಬಸವರಾಜ ಬಡಿಗೇರ್ ನೇತೃತ್ವದಲ್ಲಿ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಹಣ್ಣು, ಬ್ರೆಡ್ ವಿತರಿಸಲಾಯಿತು. ಮುತ್ತಪ್ಪ ರೈಯವರು ಅನೇಕ ರೀತಿಯಲ್ಲಿ ಸಾಮಾಜಿಕ ಸೇವೆಯನ್ನು ಸಲ್ಲಿಸಿದ್ದಾರೆ. ನೆರೆಹೊಳೆಯ ಸಮಯದಲ್ಲಿ ಹುಲುಗುಂಜಿ ಗ್ರಾಮಕ್ಕೆ ದವಸ ಧಾನ್ಯಗಳನ್ನು ಕಳಿಸಿದ್ರು. ಜೊತೆಗೆ ಕನ್ನಡ ಪರ, ಕನ್ನಡಕ್ಕಾಗಿ ಅನನ್ಯ ಕೊಡುಗೆ ಸಲ್ಲಿಸಿದ್ದಾರೆ. ಇಂದು ಅವರು ನಮ್ಮೊಂದಿಗಿಲ್ಲ. ಅವರ ಕೊಡುಗೆಯನ್ನು ಸ್ಮರಿಸುತ್ತಾ ಜನ್ಮದಿನದ ಪ್ರಯುಕ್ತ ರೋಗಿಗಳಿಗೆ ಹಣ್ಣು ಹಂಪಲು ವಿತರಿಸಲಾಗಿದೆ ಎಂದರು. ಈ ವೇಳೆ ಜಾಕೂಬ್ ದೊಡ್ಮನಿ ದುಮ್ಮತಿ, ಹನುಮೇಶ ಮೈತ್ರಿ, ಸುರೇಶ ಗೊರೆಬಾಳ, ಮುದಿಯಪ್ಪ ಉಪ್ಪಾರ, ಪಾಮಯ್ಯ ಹೊಸಳ್ಳಿ ಕ್ಯಾಂಪ್, ನರಸಪ್ಪ ಅಮರಾಪುರ, ನಾಗರಾಜ ದುಮ್ಮತಿ, ಮುದಿಯಪ್ಪ ಹೊಸಳ್ಳಿ, ನರಸಪ್ಪ ಬಡಿಗೇರ್, ಚನ್ನಬಸವ ಹೊಸಳ್ಳಿ, ಇಜೆ ವೈದ್ಯರಾದ ಮಂಜುನಾಥ್ ಸೇರಿದಂತೆ ಪದಾಧಿಕಾರಿಗಳು ಇದ್ದರು. ವರದಿ ವೆಂಕಟೇಶ ನಾಯಕ, NKS TV 4, ಸಿಂಧನೂರು.
ಎನ್ ಮುತ್ತಪ್ಪರೈರವರ ಒಂದು ಈ ಒಂದು ಜನ್ಮದಿನಾಚರಣೆಯನ್ನು ಇವತ್ತೇನು ಅವರು ಇವತ್ತು ನಮ್ಮ ನಗರದಲ್ಲೂ ಸಹಿತ ಅವರು ಮಾಡಿರ್ತಕ್ಕಂಥ ಕೆಲಸಗಳು ಅವ್ರನ್ನ ಇವತ್ತು ಜೀವಂತವಾಗಿ ಇಟ್ಟಿದ್ದೇವೆ ಅನ್ನೋದಕ್ಕೆ ಅವ್ರು ಮಾಡಿರ್ತಕ್ಕಂಥ ಬಡವರಿಗಾಗಲಿ, ಅಶಕ್ತರಿಗಾಗಲಿ, ಏನು ಇಲ್ದರಿಗಾಗಲಿ ಎಷ್ಟೊಂದು ಸಹಾಯ ಮಾಡಿದ್ದಾರೆ. ಅವತ್ತು ಇವತ್ತು ನಮ್ಮನ್ನು ಅಗಲರು ಸಹಿತ ಆ ಒಂದು ಸಹಾಯ ಇವತ್ತು ಅವರು ಜೀವಂತವಾಗಿ ಉಳಿಸಿದೆ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದರೆ ಅವರು ಬದುಕಿದ್ದಾಗ ಬಡವರಿಗಾಗಿ ಇದೇ ಸಿಂಧನೂರು ತಾಲೂಕಿನಲ್ಲಿ ಹುಲಗುಂಚಿಯಲ್ಲಿ ಒಂದು ನೆರೆಹಾವಳಿ ಬಂದಾಗ ಸುಮಾರು 40 ಗಾಡಿಗಳನ್ನು ತಂದು ದವಸ ಧಾನ್ಯಗಳನ್ನು ಹಂಚಿದ್ದ ಒಂದು ಇತಿಹಾಸ ಇಲ್ಲಿ ಸಿಂಧನೂರಲ್ಲಿದೆ. ಅದೇ ರೀತಿ ತಮಿಳುನಾಡಿನಲ್ಲಿ ಸಹ ಇದೇ ರೀತಿ ನೆರೆಹಾವಳಿ ಆದಾಗಲೂ ಸಹಿತ ಅಲ್ಲಿಯೂ ಸಹಿತ ಒಂದು ದವಸ ಧಾನ್ಯಗಳನ್ನು ಕಳಿಸಿದಂಥ ಉದಾಹರಣೆಗಳು ಇದ್ದಾವೆ. ಹಾಗಾಗಿ ಇವತ್ತು ಅವರು ಒಂದು ಇವತ್ತು ನಮ್ಮನ್ನು ಅಗಲಿದ್ರು ಸಹಿತ ಇವತ್ತು ಜಯಂತಿ ಆಚರಣೆ ಮಾಡೋದು ಯಾಕಂತಂದರೆ ಅವರು ಅಗಲಿರ್ಬೋದು, ಆದರೆ ಇವತ್ತು ಅವ್ರು ಮಾಡಿರ್ತಕ್ಕಂಥ ಸೇವೆಗಳು ಅವತ್ತು ಜೀವಂತವಾಗಿದ್ದಾವೆ ಅಂತೇಳಿ ಈ ಮೂಲಕ ತಮ್ಗೆ ಹೇಳಲು ಇಷ್ಟಪಡ್ತೇನೆ.